Hi, welcome to my YouTube channel. ಇವತ್ತು ನಾವು ಹಲಸಿನ ಹಣ್ಣಿನ ಜಾಮನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ. ಮೊದಲಿಗೆ ನಾನು ಹಲಸಿನ ಹಣ್ಣಿನ ಒಳಗಿರುವಂಥ ಎಲ್ಲ ಬೀಜನ ತಕ್ಕೊಂಡೀನಿ. ಇಲ್ಲಿ ಈ ಪ್ಲೇಟ್ ಕಾಣಿಸ್ಲಿಕತ್ತದಲ್ಲ, ಆ ಪ್ಲೇಟ್ ಒಳಗೆ ಫುಲ್ ಆಗುವಷ್ಟು ಹಲಸಿನ ಹಣ್ಣನ್ನು ತೊಗೊಂಡೀನಿ. ಆಲ್ಮೋಸ್ಟ್ ಒಂದು ಜಾರ್ ಫುಲ್ ಆಗಿತ್ತು. ಅಷ್ಟು ಹಣ್ಣನ್ನು ತಗೊಂಡು ಇದನ್ನು ಪ್ಯೂರಿ ಟೈಪು ಮಿಕ್ಸರ್ ಮಾಡ್ಕೊಂಡೀನಿ. ಇನ್ನು ಅರ್ಧ ಬಟ್ಲಾಗುವಷ್ಟು ಹೆರಿದಿಟ್ಕೊಂಡಿರುವಂಥ ಬೆಲ್ಲನ ಹಾಕ್ಕೋಬೇಕು. ಇದನ್ನೆಲ್ಲನೂ ಸರಿಯಾಗಿ ಕಲಿಸ್ಕೊಂಡು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಈ ರೀತಿಯಾಗಿ ಕುದಿಸ್ಕೋಬೇಕು. ಈಗ ಹಲಸಿನ ಹಣ್ಣಿಂದ ಎಲ್ಲ ಹಸಿ ವಾಸನೆ ಹೋಗಿ ಬೆಲ್ಲದ ಜೊತೆ ಚೆನ್ನಾಗೆ ಮಿಕ್ಸ್ ಆಗಬೇಕು. ಇದು ತಳ ಹತ್ಕೊಳ್ಳಾರ್ದಂಗೆ ಕಂಟಿನ್ಯೂಸ್ ಆಗಿ ಇದನ್ನು ಈ ರೀತಿಯಾಗಿ ಕೈಯಾಡ್ಸ್ಕೋತಾನೆ ಇರಬೇಕು. ನೋಡ್ರಿ, ನಾವಿಲ್ಲಿ ಸಕ್ಕರೆ ಬದಲು ಬೆಲ್ಲನ ಯೂಸ್ ಮಾಡೇವಿ. ಮತ್ತು ಹಲಸಿನ ಹಣ್ಣು ಒಳಗೆ ಬಹಳಷ್ಟು ನ್ಯೂಟ್ರಿಷಿಯನ್ಸ್, ಪ್ರೋಟೀನ್, ವಿಟಮಿನ್ ಬಿ ಮತ್ತು ಸಿ ಇರೋದ್ರಿಂದ ಮಕ್ಕಳ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ನೋಡ್ರಿ, ಈಗ ನಾ ಇದನ್ನು ಕಂಟಿನ್ಯೂಸ್ ಆಗಿ ಕೈಯಾಡ್ಸ್ಕೊತಾನೆ ಇದ್ದೀನಿ. ಇದ್ರದ್ದು ಕಲರ್ನು ಒಂದು ಸ್ವಲ್ಪ ಚೇಂಜ್ ಆಗ್ಯದ, ಸ್ವಲ್ಪ ಡಾರ್ಕ್ ಕಲರ್ ಬಂದದ. ಸೊ ಈ ಟೈಮ್ ಒಳಗೆ ನಾವು ಇದ್ರೊಳಗೆ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಮತ್ತು ಒಂದು ಚಿಟಿಕೆ ಆಗುವಷ್ಟು ದಾಲ್ಚಿನ್ನಿ ಪೌಡರನ್ನು ಸೇರಿಸ್ಕೋಬೇಕು. ಈಗ ಮತ್ತಿದನ್ನು ಕೈಯಾಡಿಸ್ಕೊಂಡು 5ರಿಂದ 10 ನಿಮಿಷದವರೆಗೂ ಕುದಿಸ್ಕೋಬೇಕು. ಇದಾಗಿದ್ರದ್ದು ಕನ್ಸಿಸ್ಟೆನ್ಸಿ ನಿಮ್ಗೆ ಗೊತ್ತಾಗ್ತದ, ಇದು ಪ್ಯಾನ್ಗೆ ಅಂಟ್ಕೊಳ್ಳೋದಿಲ್ಲ. ಸೊ ನಾನು ಇದನ್ನು ಮತ್ತೊಂದು 10 ನಿಮಿಷ ಇಲ್ಲಿ ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಕೈಯಾಡ್ಸ್ಕೋತನ ಕುದಿಸ್ಕೊಂಡೇನಿ. ಇದು ಆರಿದ ಮೇಲೆ, ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗ್ತದ. ಸೊ ಇನ್ನೇನು ಜಾಮ್ ಕನ್ಸಿಸ್ಟೆನ್ಸಿ ಬಂದದ ಅಂತ ಅನಿಸಿದ ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಆರ್ಲಿಕ್ಕೆ ಇಟ್ಕೊರಿ. ಸ್ವಲ್ಪ ಇದು ತಣ್ಣಗಾದ್ಮೇಲೆ ಜಾಮ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರ್ತದೆ. ಸೊ ಈಗ ನೀವು ನೋಡ್ಬೋದು ಪಿಕ್ಚರ್ ಒಳಗೆ ಜಾಮ್ದ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದದ. ಈ ರೀತಿಯಾಗಿ ನೀವು ಜಾಮನ್ನು ಪ್ರಿಪೇರ್ ಮಾಡಿಕೊಂಡು 1 ಮಂತ್ವರೆಗೂ ಸ್ಟೋರ್ ಮಾಡಿಟ್ಕೋಬೋದು. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಹಾಕ್ಕೊಂಡು ನನ್ನ ವೀಡಿಯೋಸನ್ನು ನೋಡಿರಿ. Thank you.